ವಿದ್ಯುಕ್ತವಾಗಿ ಪರಿಚಯ ಇಲ್ಲಿ ವೇದಿಕೆಯಲ್ಲಿ ಮಾಡ್ತಿದ್ವಿ. 1, 2, 3 ಸಿನಿಮಾಗಳು ಲೈನಪ್ ಇದೆ ಅವರದ್ದು. ಹೊಸಬ್ರೇನಲ್ಲ, ಬಟ್ ಅವರು ಕ್ಲೈಮ್ ಮಾಡೋದು ನಾನು ಹೊಸಬಿ, ನಾನಿನ್ನ ಕಲಿಯೋದು ತುಂಬ ಇದೆ ಅಂತಲೇ ಹೇಳ್ತಿರ್ತಾರೆ. ಇವರ ಚಿತ್ರದ ಒಂದು, ಇವರ ನಟನೆ, ಇವರದೊಂದು ಸಣ್ಣ ಟಿಪ್ ನೋಡಿಕೊಂಡು ನಂತರ ಅವರು ಮಾತಾಡ್ತಾರೆ. ನಮಸ್ಕಾರ ಹೇಳಿ, ವಿಜುವಲ್ ಆದಮೇಲೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಹೇಗೆ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. I am so happy. Thank you ಅಂತಾನೆ ಸ್ಟಾರ್ಟ್ ಮಾಡ್ತೀನಿ. Yogaraj sir, Krishnappa sir, Gangadhar sir, Santu sir, to the whole team, thank you so much. First day of shoot ನೆನಪಾಗ್ತಾ ಇದೆ. I was like really scared, ತುಂಬ ಭಯ ಆಗ್ತಿತ್ತು. ಯೋಗರಾಜ್ ಸರ್ is like ಎಷ್ಟೇ ಕಷ್ಟ ಇದ್ರೂ ಅಷ್ಟು ಈಸಿ ಮಾಡಿಕೊಡ್ತಾರೆ ವರ್ಕ್ನ, ಆ ಕಂಫರ್ಟ್ ಝೋನ್ ಕೊಡ್ತಾರೆ ಆರ್ಟಿಸ್ಟ್ಗೆ. ಏನು ಬೇಕಾದ್ರೂ ಮಾಡಿ ಶೆಟ್ರೆ ನೀವು, ಮಿಸ್ಟೇಕ್ಸ್ ಇದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತ. ಯೋಗರಾಜ್ ಸರ್, thank you. ರಾಶಿಕಾಗೆ ರಾಶಿಕಾನ ಕೊಟ್ಟಿದ್ದೀರಾ, thank you so much.
Thank you.
Thanks, thank you to the whole team.
ಆಗೋಯ್ತೆ.